ಮಕರ ಸಂಕ್ರಾಂತಿಯನ್ನು ಕೊಡಗಿನಾದ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಮಡಿಕೇರಿಯ ಶ್ರೀ ಮುತ್ತಪ್ಪ ದೇವಾಲಯದ ಆವರಣದಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಮಕರ ಸಂಕ್ರಾಂತಿ ಮಹೋತ್ಸವ ಜರುಗಿತು. ಜನವರಿ ಹದಿಮೂರರಂದು ಬೆಳಗ್ಗೆ ಗಣಪತಿ ಹೋಮ, ಪಂಚಾಮೃತ ಅಭಿಷೇಕ, ತುಪ್ಪಾಭಿಷೇಕ ಸೇವೆ ನೆರವೇರಿತು. ಜನವರಿ ಹದಿನಾಲ್ಕರ ಬುಧವಾರ ನಿರ್ಮಾಲ್ಯ ವಿಸರ್ಜನೆ, ಉಷಾ ಪೂಜೆ, ಶ್ರೀ ಮುತ್ತಪ್ಪ ಹಾಗೂ ಸುಬ್ರಹ್ಮಣ್ಯ ದೇವರ ಪೂಜೆ, ಪಂಚಾಮೃತ ಅಭಿಷೇಕ, ತುಪ್ಪಾಭಿಷೇಕ, ಕ್ಷೀರಾಭಿಷೇಕ, ಭಸ್ಮಾಭಿಷೇಕ, ಎಳನೀರಭಿಷೇಕ, ಪುಷ್ಪಾರ್ಚನೆ, ತುಲಾಭಾರ ಸೇವೆ ಬಳಿಕ ಶ್ರೀ ಕುಟ್ಟಿಚಾತನ್, ಶ್ರೀ ಮುತ್ತಪ್ಪ, ಶ್ರೀ ಪೋದಿ, ಶ್ರೀ ಗುಳಿಗದೇವರ ವೆಳ್ಳಾಟಂ, ಅಯ್ಯಪ್ಪ ದೇವರ ಅಲಂಕಾರ ಪೂಜೆ, ಅಯ್ಯಪ್ಪ ದೇವರ ಉತ್ಸವ ಮೂರ್ತಿಯ ಕ್ಷೇತ್ರ ಪ್ರದಕ್ಷಿಣೆ ನಡೆಯಿತು. ಮಧ್ಯಾಹ್ನ ಮಹಾಮಂಗಳಾರತಿ ಬಳಿಕ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯಿತು.
യാത്രകാലം പുരുഷാദനമില്ലാരുകളും കാവേരി മുള്ളും മുറുക്കപ്പാമ്പും തോന്നാതെ തോന്നപ്പെട്ടു മടയാ മടയാന്നുള്ള നാളത്തിന് പിറന്നു ഓത്ര വേറ്റിക്കൽ മുറയെ കണ്ടു അപ്പേലെ കൊണ്ട് പറഞ്ഞു രാജാവ് പുറപ്പെട്ട കടലോട് കണ്ട ആപുരം കണ്ട് സന്തോഷിച്ചു.
ಮುತ್ತಪ್ಪ ದೇವಾಲಯ ಸಮಿತಿ ಅಧ್ಯಕ್ಷ ಟಿಕೆ ಸುಧೀರ್ ಮಾತನಾಡಿ, ಮಕರ ಸಂಕ್ರಾಂತಿಯನ್ನ ಸೂರ್ಯನ ಹಬ್ಬವೆಂದು ಕರೆಯಲಾಗುತ್ತೆ. ಇದು ಆಧ್ಯಾತ್ಮಿಕ, ಸಾಂಸ್ಕೃತಿಕ, ಪ್ರಾಕೃತಿಕ ಮತ್ತು ವೈಜ್ಞಾನಿಕ ಹಬ್ಬವಾಗಿದ್ದು, ಸೂರ್ಯ ಮಕರ ರಾಶಿಯನ್ನು ಪ್ರವೇಶಿಸುವ ಪರ್ವಕಾಲವಾಗಿದೆ ಎಂದರು.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿಯನ್ನು ಸೂರ್ಯನ ಹಬ್ಬ ಅಂತೇಳಿ ಕರೀತೇವೆ. ಇದೊಂದು ಆಧ್ಯಾತ್ಮಿಕ, ಸಾಂಸ್ಕೃತಿಕ, ಪ್ರಾಕೃತಿಕ ಮತ್ತು ವೈಜ್ಞಾನಿಕವಾಗಿರ್ತಕ್ಕಂಥ ಹಬ್ಬ ಕೂಡ ಹೌದು. ಜ್ಯೋತಿಷಾಸ್ತ್ರದಲ್ಲಿ ಹೇಳುವುದಾದರೆ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸೂರ್ಯ ಪ್ರವೇಶಿಸುವಂಥ ಪರ್ವಕಾಲ ಉತ್ತರಾಯಣ. ಬಹುಶಃ ನಿಮಗೆಲ್ಲರೂ ತಿಳಿದಿರುವ ಹಾಗೆ ಹಿಂದೂಗಳಿಗೆ ಬಹಳ ಪವಿತ್ರವಾಗಿರ್ತಕ್ಕಂಥ ಒಂದು ಸಮಯ. ಮಹಾಭಾರತದಲ್ಲಿ ನಾವು ಕಂಡು ಬಂದ ಹಾಗೆ ಭೀಷ್ಮಾಚಾರ್ಯರು ಕೂಡ ತನ್ನ ಪ್ರಾಣವನ್ನು ಬಿಡಲಿಕ್ಕೆ ಉತ್ತರಾಯಣವನ್ನು ಕಾದಿದ್ರು ಅಂತ ಹೇಳ್ತಕ್ಕಂಥ ನಾವು ಕೇಳಿದ್ದೇವೆ. ಹಾಗಾಗಿ ನಾವು ಈ ಕ್ಷೇತ್ರದಲ್ಲಿ ಮಕರ ಸಂಕ್ರಾಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಆಚರಿಸ್ತೇವೆ. ಕೇರಳದ ಶಬರಿಮಲೆಯಲ್ಲಿ ಯಾವ ದಿವಸ ಆಚರಿಸ್ತಾರೋ ಅದೇ ರೀತಿ ಬಹುಶಃ ಸರ್ಕಾರಿ ರಜೆ ನಾಳೆ ಇದೆ ಹದಿನೈದು ತಾರೀಕಿಗೆ, ಆದರೆ ಇವತ್ತು ನಾವು ಹದಿನಾಲ್ಕು ತಾರೀಕು, ಯಾಕಂದರೆ ಕೇರಳದ ಶಬರಿಮಲೆ ಇವತ್ತೇ ಮಕರ ಸಂಕ್ರಾಂತಿ ಆಚರಿಸ್ತಾರೆ. ಆ ದಿವಸವನ್ನೇ ಕೂಡ ನಾವು ಇಲ್ಲಿ ನಮ್ಮ ಈ ಕ್ಷೇತ್ರದಲ್ಲಿ ಮಕರ ಸಂಕ್ರಾಂತಿನ ಆಚರಣೆ ಮಾಡ್ತಾ ಇದ್ದೇವೆ. ಈ ಹಬ್ಬದ ಪ್ರಯುಕ್ತ ನಿನ್ನೆಯಿಂದಲೇ ನಾವು ಹಲವು ಹಲವಾರು ಪೂಜೆಗಳನ್ನು ಪ್ರಾರಂಭ ಮಾಡಿಕೊಂಡಿದ್ದೇವೆ. ನಿನ್ನೆ ಗಣಪತಿಯ ಒಂದು ಪ್ರಾರ್ಥನೆಯೊಂದಿಗೆ ನಿನ್ನೆ ಹಬ್ಬವನ್ನು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಬೆಳಗಿಂದ ಅಷ್ಟಾಭಿಷೇಕ, ದೇವರ ಅಲಂಕಾರ ಪೂಜೆ ಹಾಗೂ ಬಂದ ಎಲ್ಲ ಭಕ್ತರಿಗೂ ಕೂಡ ಎಳನೀರಾಭಿಷೇಕ ಮತ್ತು ಕ್ಷೀರಾಭಿಷೇಕದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಈಗಾಗಲೇ ಶ್ರೀ ದೇವರ ಕ್ಷೇತ್ರ ಪ್ರದಕ್ಷಿಣೆ ಕೂಡ ಮುಗಿದಿದೆ. ಅನ್ನ ಸಂತರ್ಪಣೆ ಕೂಡ ಈಗಾಗಲೇ ಸಹಸ್ರಾರು ಭಕ್ತರು ಅನ್ನ ಸಂತರ್ಪಣೆ ಮಾಡುವ ಸ್ವೀಕೃತ ಮುಖಾಂತರ ನಡೀತಾ ಇದೆ. ಇನ್ನು ಸಂಜಿನ ಕಾರ್ಯಕ್ರಮ ಇದೆ, ಸಂಜೆ ಪಡಿಪೂಜೆ ಇದೆ. ಅದೇ ರೀತಿ ಇಲ್ಲಿಯ ಮುತ್ತಪ್ಪ ಮಹಿಳಾ ವೇದಿಕೆ ಮತ್ತು ಕೋದಂಡರಾಮ ಮಹಿಳಾ ವೇದಿಕೆ ಮತ್ತು ಮಹಿಳಾ ವಾಸವಿ ಮಹಿಳಾ ವೇದಿಕೆಯವರಿಂದ ಭಕ್ತಿ ಭಜನಾ ಕಾರ್ಯಕ್ರಮ ನಡೆಯುತ್ತೆ. ಅದಾದ ನಂತರ ಸಂಜೆ ಪ್ರಸಾದ ವಿತರಣೆ ಇದೆ. ಈಗಾಗಲೇ ಮುತ್ತಪ್ಪ ದೇವಸ್ಥಾನದ ಆವರಣದಲ್ಲಿ ಐದು ದೈವ ಕೋಲಗಳು ಕೂಡ ನಡೀತಾ ಇದೆ. ಬಂದಿರತಕ್ಕಂಥ ಸರ್ವ ಭಕ್ತರು ಕೂಡ ಈ ಒಂದು ಎಲ್ಲ ದೇವತಾ ಕಾರ್ಯಗಳಿಗೆ ಭಾಗವಹಿಸಿಕೊಂಡು.
ಇವತ್ತು ಮಕರ ಸಂಕ್ರಾಂತಿಯ ವಿಶೇಷ ದಿನವಾದ ಇವತ್ತು ನಮ್ಮ ಮುತ್ತಪ್ಪ ದೇವರ ಸನ್ನಿಧಾನದಲ್ಲಿ ಬೆಳಗಿನಿಂದಲೇ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಅದರಲ್ಲಿ ದೇವರ ಮುತ್ತಪ್ಪ ದೇವರ ವೆಳ್ಳಾಟಂ ಹಾಗೂ ಕುಟ್ಟಿಚಾತನ್ ವೆಳ್ಳಾಟಂ, ಗುಳಿಗ ವೆಳ್ಳಾಟಂ ಹಾಗೂ ಪೋದಿ ದೇವರ ವೆಳ್ಳಾಟಂ ಬೆಳಗಿಂದಲೇ ನಡೀತಾ ಇದೆ. ಆದರೆ ಈಗ ಮಧ್ಯಾಹ್ನದ ಹೊತ್ತಿಗೆ ಅಯ್ಯಪ್ಪ ದೇವರ ಉತ್ಸವ ಮೂರ್ತಿ ನಡೀತಾ ಇದೆ. ಹಾಗೆ ಇದು ಆಮೇಲೆ ಉತ್ಸವ ಮೂರ್ತಿಯ ಕಾರ್ಯಕ್ರಮ ಮುಗಿದ ನಂತರ ಈ ವಿಶೇಷ ಪೂಜೆ ಪೂಜೆ ನಡೆಯಲಿದೆ. ಮಹಾಮಂಗಳಾರತಿ ನಡೆದು ಮ ಸರ್ವ ಭಕ್ತರಿಗೂ ಕೂಡ ಅನ್ನ ಸಂತರ್ಪಣೆ ನಡೆಯಲಿದೆ. ನಂತರ ಸಾಯಂಕಾಲ ಕೂಡ ರಂಗಪೂಜೆ ನಡೆ ನಡೆಯಲಿದೆ. ಹಾಗೆ ಬೆಳಗಿಂದ ಸಾಯಂಕಾಲವರೆಗೆ ಇವತ್ತು ಪೂಜೆ ಕೈಂಕರ್ಯಗಳು ನಡೀತಾ ಇದೆ. ಹಾಗೆ ಹೆಚ್ಚಿನ ಭಕ್ತರು ಬ ಭಕ್ತ ಬ ಕೊಡಗಿನ ಬ ಭಕ್ತಾಭಿಮಾನಿಗಳು ಬಂದು ಸಹ ಸಹಕರಿಸ್ತಿದ್ದಾರೆ. ಎಲ್ಲರಿಗೂ ಈ ಮಕರ ಸಂಕ್ರಾಂತಿಯ ವಿಶೇಷ ದಿನದಂದು ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಆ ದೇವರು ಕರುಣಿಸಲಿ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತ ಕೇಳುತ್ತಾ.
ಅಪಾರ ಸಂಖ್ಯೆಯ ಭಕ್ತಾದಿಗಳು ಆಗಮಿಸಿ ಪೂಜೆ ಸಲ್ಲಿಸಿ ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು. ಶಕ್ತಿಯ ಮೂಲವಾದ ಸೂರ್ಯ ದಕ್ಷಿಣದಿಂದ ಉತ್ತರಾಯಣ ಕಡೆಗೆ ಪಥ ಬದಲಿಸುವ ಸಮಯವೇ ಸಂಕ್ರಾಂತಿ. ಉತ್ತರಾಯಣದ ಆಗಮನದೊಂದಿಗೆ ಭಾರತದ ಅನೇಕ ಭಾಗಗಳಲ್ಲಿ ಶುಭ ಚಟುವಟಿಕೆಗಳು, ಧಾರ್ಮಿಕ ಸಮಾರಂಭಗಳು ಪುನರಾರಂಭಗೊಳ್ಳುತ್ತವೆ.